அவ்ளிர்லி ஆ பத்தோட மாதம்தோட நம்ம சிவா பார்வதி இம்பரூவ் கொட்டி நல்ல ಶಿವನಿಗೆ ಸಣ್ಣ ಸನ್ಮಾನ ಮಾಡಬೇಕು ಅಂತ ಆಸೆ ಅದಕ್ಕೆ ಮುಂಚೆ ಒಂದು ನಾನೇ ಒಂದು ಪ್ಲೇ ಮಾಡಬೇಕು ಅಂತ ಆಸೆ ಕನ್ನಡಿಗರ ಪೂರ್ವ ಜನ್ಮದ ಪುಣ್ಯ ಒಟ್ಟಾರೆ ಕಲೆಯಲ್ಲಿ ಕೌಸ್ತವ ಗಾನದಲ್ಲಿ ಗಂಧರ್ವ ಸರಳತೆಯಲ್ಲಿ ಸಾಮ್ರಾಟ ನಟನೆಯಲ್ಲಿ ಸಾರ್ವಭೌಮ ಸರ್ವಶಕ್ತ ಮಹಾನ್ ದೈವ ಭಕ್ತ ಸದಾ ಶ್ವೇತಧಾರಿ ಸ್ಫೂರ್ತಿಯ ರಹದಾರಿ ಅದ್ಭುತ ಸಾಹಸಿ ರೂಪದಲ್ಲಿ ಮನ್ಮಥ ಕೋಪದಲ್ಲಿ ಹಿರಣ್ಯ ರಸಿಕರ ರಾಜ ಕನ್ನಡಕ್ಕೆ ಕಂಠೀರವ ಕರುನಾಡಿಗೆ ಮರ ಕನ್ನಡ ಚಿತ್ರರಂಗಕ್ಕೆ ಶ್ರೀಗಂಧದ ಮರ ಅಭಿಮಾನಿಗಳ ಆರಾಧ್ಯ ದೈವ ಕನ್ನಡ ಇರೋವರಿಗೂ ಶಾಶ್ವತವಾಗಿ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ರಾಜಕುಮಾರನಾಗಿಯೇ ಉಳಿಯಲಿಕ್ಕೆ ಅಣ್ಣವರಿಂದ ಮಾತ್ರ ಸಾಧ್ಯ ಅಣ್ಣವರ ನಂತರ ಆ ಸ್ಥಾನ ತುಂಬಲಿಕ್ಕೆ ಆಗಲಿ ಆ ಜವಾಬ್ದಾರಿ ನಿವಾರಿಸ ಅಣ್ಣ ಅವರು ಕರುನಾಡ ರಾಜನಾದರೆ ಇವರು ಕರುನಾಡ ಯುವರಾಜ ಅವರು ನಟ ಸಾರ್ವಭೌಮನಾದರೆ ಇವರು ನಾಟ್ಯ ಸಾರ್ವಭೌಮ ಅವರು ಬೇಡದ ಕಣ್ಣಪ್ಪನಾದರೆ ಇವರು ಶಿವಮೆಚ್ಚಿದ ಕಣ್ಣಪ್ಪರ ಅವರು ಯೋಗಿಯಾದರೆ ಇವರು ಜೋಗ ಹೌದು ಇವರು ರೋಸ್ ಹಿಡ್ಕೊಂಡು ನಿಂದ್ರೆ ಹುಡುಗಿನ ಎದೆಯಲ್ಲಿ ಶಿವ ಶಿವ ಕೈಯಲ್ಲಿ ಲಾಂಗ್ ಹಿಡಿದು ನಿಂದ್ರೆ ಶತ್ರುಗಳ ಎದೆಯಲ್ಲಿ ಕವಡವ ಇನ್ನು ನೃತ್ಯಕ್ಕೆ ನಿಂತರೆ ಸಾಕ್ಷಾತ್ ಶಿವತಾಂಡವ ಇವರು ಮಾಡಿರೋದು ಮೂರು ಮತ್ತೊಂದು ಸಿನಿಮಾ ಅಲ್ಲ ನೂರ ಮೂವತ್ತೈದು ಸಿನಿಮಾ ರೆಕಾರ್ಡ್ ಮಾಡಿದ್ರು ಇವರೇ ರೆಕಾರ್ಡ್ ಬ್ರೇಕ್ ಮಾಡೋದು ಇವರೇ ಅಪ್ಪ ಸೂಪರು ತಮ್ಮ ಪವರು ಇವರು ಶಕ್ತಿ ಶ್ರೀಕೃಷ್ಣನ ಯುಕ್ತಿ ಧರ್ಮರಾಯನ ಭಕ್ತಿ ಇರುವ ಈ ನಮ್ಮ ಶಿವನಲ್ಲಿಗೆ ನಿಮ್ಮ ಸಹೋದರ ಸಮಾನನದ ಭೀಮನಿಂದ ಅಭಿಮಾನದ ಸನ್ಮಾನ ಅಣ್ಣವರ ಆಸೆಯ ಚಿತ್ರರಂಗದ ನಮ್ಮೆಲ್ಲರೂ ಒಂದೇ ರೂಪಿಸ್ತರು